ಹರೇ ರಾಮ, Kalaswada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲ ಆರಾಮಿದ್ರಾ? ಇನ್ನೇನು ಚೌತಿ ಹಬ್ಬ ಬಂತು. ಚೌತಿ ಹಬ್ಬಕ್ಕೊಂದು ದಿಢೀರ್ನೆ ಚಕ್ಲಿ ಮಾಡೋದು ತೋರ್ಸೋಣ ಅನ್ಕಂಡು ಸೂಪರಾಗಿರ್ತು. ನಿಂಗೆ ನೋಡ್ತಾ ಇದ್ರಲ್ಲಿ ಎಷ್ಟು ಪೊಳ್ಳಾಜೋಳಿ ನೋಡಿ, ಎಷ್ಟು ಗರಿ ಗರಿನೂ ಇದ್ದು. ದಿಢೀರ್ ಹೇಳಿ ಮಾಡೋದು ಹೇಳ್ತಿ. ಅದಕ್ಕೆ ಬೇಕಪ್ಪದು pusti chakli ಹಿಟ್ಟು ಹೇಳಿ. ಇಲ್ಲಿ ಸಿರ್ಸಿ ಸಿದ್ದಾಪುರದಲ್ಲೆಲ್ಲ ರಾಶಿ ಫೇಮಸ್ ಇದ್ದು. ಇದೇನು ಪ್ರಮೋಷನ್ ವಿಡಿಯೋ ಅಲ್ಲ ಹಾಗೇಳಿ ನಾನು ಐದಾರು ವರ್ಷದಿಂದ ಬಳಸ್ತಾ ಇದ್ದಿ, ಅದಕ್ಕಾಗಲೇ ತೋರಿಸ್ಕೊಡ್ತಾ ಇದ್ದಿ. ಇದನ್ನೊಂದು ಕೆ ಜಿ ಪ್ಯಾಕೆಟ್ ತಂದುಬಿಟ್ರೆ ಎಷ್ಟೊತ್ತಿಗೆ ಬೇಕಾದ್ರೂ ಮಾಡ್ಕೊಳ್ಳಲಕ್ಕು. ಸರಿಯಾದ ಅಳತೆಯಲ್ಲಿ ಹ್ಯಾಂಗೆ ಮಾಡೋದು ಹೇಳ್ಕೊಡ್ತೀವಿ ಬನ್ನಿ. ನೋಡಿ, ಹಿಂಗೆ ಉದ್ದ ಲೋಟ ಇದ್ದು ಅಂದರೆ ಒಂದು ಇನ್ನೂರೈವತ್ತು ಎಮ್ ಎಲ್ ಅಂತೂ ಹಿಡಿತು. ಅದರಲ್ಲಿ ಐದು ಲೋಟ ನೀರು ಹಾಕ್ಯಳವು. ಒಂದು ದೊಡ್ಡ ಪಾತ್ರಕ್ಕೆ ಒಂದು ಐದು ಲೋಟ ನೀರು ಹಾಕ್ಕೊಂಡು ಬಿಸಿಗಿಟ್ಕೊಳ್ಳಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಯಳವು. ಹಾಕ್ಕೊಂಡು ನಮ್ಮಲ್ಲೆಲ್ಲ ಹವ್ಯಕರಲ್ಲಿ ಸ್ವಲ್ಪ ಮುಸ್ರೇಳ ಶೈದಿದ್ದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಬಿಡ್ತೀವಿ. ತುಪ್ಪ ಹಾಕ್ರೆ ಶುದ್ಧ ಆಗ್ತು ಹೇಳಿ. ಹಾಗೆ ನಾ ತೋರಿಸಿದ್ದಂಗೆ ಆ ಸೌಟಲ್ಲಿ ಒಂದು ಅರ್ಧ ಸೌಟು ಇಲ್ಲಾರ ಮುಕ್ಕಾಲು ಸೌಟು ಎಣ್ಣೆ ಹಾಕ್ಯಳವು. ಯಾವುದೇ ಅಡುಗೆ ಎಣ್ಣೆ. ಎರಡು ಚಮಚ ಎಳ್ಳು ಹಾಕ್ಕೊಂಡು ಮುಚ್ಚಿಟ್ರಾತು. ನೋಡಿ, ಸರಿ ಒಡಗುಟ್ಟಲ್ಲಿ ಹಣಕ್ಕೆ ಕೂಡ್ಲೆಯ ಅದಕ್ಕೆ ಓಮು ಮತ್ತು ಜೀರಿಗೆ ಹಾಕವು. ಹಂಗೆಲ್ಲ ಆ ಹಿಟ್ಟಲ್ಲೇ ಪರಿಮಳ ಇರ್ತು, ಆದರೂ ಎಕ್ಸ್ಟ್ರಾ ಒಂಚೂರು ಹಾಕೊಂಬದೋಳಿ. ನೋಡಿ, ಇಲ್ಲಿ ಇಡೀ ಒಂದು ಪ್ಯಾಕೆಟ್ ಹಾಕಿದ್ದೆ ಅದಿಷ್ಟಕ್ಕೆ. ಹಾಕಿ ಸರಿಯಾಗಿ ಒಂದು ಸೊಟ್ಗ ತಗೊಂಡು ಕೈ ಆಡ್ಸವು. ಅಷ್ಟೊತ್ತಿಗೆ ಸಿಮ್ಮಲ್ಲಿರಲಿ ಮತ್ತು ಸಣ್ಣ ಉರಿಯಲ್ಲಿರವು. ನೋಡಿ, ಸರಿಯಾಗಿ ಹಿಂಗೆ ಕೈ ಆಡ್ಕೊಂಡು ಕಲಿಸ್ಕೊಂಡು ಗ್ಯಾಸ್ ಬಂದ್ ಮಾಡ್ಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಮುಚ್ಚಿಟ್ಬಿಡಿ. ಹ್ಞೂ ಮುಚ್ಚಿಟ್ಬಿಟ್ರೆ ನೋಡಿ, ಒಂದು ಹದಿನೈದು ಇಪ್ಪತ್ತು ನಿಮಿಷ ಆದಮೇಲೆ ಸ್ವಲ್ಪ ಬಿಸಿ ಇರ್ತು. ಬಿಸಿ ನೋಡ್ಕೊಂಡು ನಿಂಗೆ ಕಲ್ಸ್ಕೊಳಕ್ಕಾಗ್ತು. ಸರಿ ಮೆಲ್ದು ಮೆಲ್ದು ಕಲಸಿ ನೋಡಿ. ಮತ್ತು ಬಿಸಿ ಇದ್ದೊಳಾದ್ರೆ ಏಕದಮ್ ಕೈ ಹಾಕಲು ಹೋಗಡಿ. ನೋಡಿ, ಹಿಂಗೆ ಇಷ್ಟು ಎರಡು ಮುದ್ದೆ ಅಜು ಇಷ್ಟು ದೊಡ್ಡದು. ಅದನ್ನ ಮತ್ತೆ ಸಣ್ಣ ಸಣ್ಣ ಮುದ್ದೆ ಮಾಡ್ಕೊಳ್ಳವು. ನೋಡಿ, ಕೈಯೆಲ್ಲಾರು ಕೈಯಲ್ಲಿ ಮಾಡ್ಕೊಳ್ಳಿ. ಇಲ್ಲೇ ಒಂದು ಬಟ್ಲು ತಗೊಂಡಾರುವ ನೋಡಿ, ಪ್ಲೇಟಲ್ಲಿ ಸರಿ ಹಿಂಗೆ ಮಾಡಿ ಮೆಲ್ದು ಇಟ್ಕೊಂಬಿಟ್ರೆ ನಮಗೆ ಪಟ ಪಟನೇ ಮಾಡಲಾಗ್ತು.
ಇಷ್ಟು ಚಲೋ ಆಗ್ತು ಅಂದರೆ ಈ ಬ್ರ್ಯಾಂಡು ರಾಶಿ ಚಲೋ ಆಗ್ತು. ನಿಂಗನೂ ಒಮ್ಮೆ ಟ್ರೈ ಮಾಡಿ ಮತ್ತೆ ನೋಡಿ. ಹಿಂಗಿದ್ದು ಒಂದು ಹದಿಮೂರು ಮುದ್ದೆ ಆಜು ನಂದು ಒಂದು ಕೆ ಜಿಗೆ. ಅದನ್ನು ನೋಡಿ ಹಾಗೆ ಒಂದು ಮುದ್ದೆ ತಗೊಂಡು ಮುಚ್ಚಿಟ್ಕೊಂಬಿಡವು ಒಣಗಲ್ಲ ಗಾಳಿ. ಹಂಗೆ ಈಗೆಲ್ಲ ಒಬ್ಬರು ಇಬ್ಬರು ಮಾಡೋದಕ್ಕೆ ಮುಚ್ಚಿಟ್ಕೊತ ಅದು ಒಣಗಲ್ ಕೊಡಗದ್ದಂಗೆ ಮಾಡೋಕ್ಕಾಗ್ತು. ನೋಡಿ ನಾ ಹಿಂಗಿದ್ದು ಮಟ್ಟು ಬಳಸ್ತಿ ತುಂಬ್ಕೊಂಡು ಈ ಮಟ್ಟಲ್ಲಿ ಒಂದು ಹದಿಮೂರು ಚಕ್ಲಿ ಆಗ್ತು. ನಾನು ಮೀಡಿಯಮ್ ಸೈಜನ್ನು ಚಕ್ಲಿ ಮಾಡಿದ್ದೆ. ನಿಂಗಕ್ಕಿಗೆ ಇದು ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೇರೆಯವ್ರಿಗೆ ಶೇರು ಮಾಡಿ, ಲೈಕ್ ಮಾಡಿ. ನನ್ನ ವಿಶ್ ವಿಡಿಯೋ ಇಷ್ಟ ಆಜೋಳಾದರೆ ಒಂದು ಕಮೆಂಟ್ ಹಾಕಿ. ನೋಡಿ ಈ ಸೈಜಿಂದು ಒಂದು ಮಟ್ಟಲ್ಲಿ ಹದಿಮೂರು ಚಕ್ಲಿ ಆಗ್ತು. ಒಟ್ಟು ಒಂದು ಕೆ ಜಿಗೆ ಒಂದು ಎಪ್ಪತ್ತೈದರಿಂದ ಎಂಬತ್ತು ಚಕ್ಲಿ ಅಂತೂ ಆಗೇ ಆಗ್ತು ನೋಡಿ. ಹಿಂಗಾಗಿ ಖಾರ ಚಕ್ಲಿ ಬೇಕು ಅಂದರೆ ಇದಕ್ಕೆ ಖಾರ ಹಾಕ್ಕೊಂಡ್ರು ಆಯ್ತು. ಮುಂಚಿನಂಗೆಲ್ಲ ಡಬ್ಬುಗಟ್ಟಲೆ ಮಾಡಿ ತಿಂಗ್ಳುಗಟ್ಟಲೆ ಎಲ್ಲ ಇಡ್ತ್ವಿಲ್ಲಿ ಅಲ್ಲಿ, ಹಾಗಾಗಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಮಾಡ್ಕೊಂಬಿಟ್ರೆ ಆಯ್ತು. ನೋಡಿ ಇಲ್ಲಿ ಎಣ್ಣೆ ಕಾಯಲ್ಲಿ ಇಟ್ಟಿದ್ದಿ, ಹಾಗೆ ಕಾದ ಕೂಡಲೇ ಚಕ್ಲಿ ಹಾಕ್ಯಂಡ್ರಾತು. ಕಂಬಳದಲ್ಲಿ ಮಾಡೋ ಚಕ್ಲಿನೇ ಬೇರೆ ಇರ್ತು, ಎಂತಕ್ಕೆ ಅಂದ್ರೆ ಅದು ಅವಾಗ ದೊಡ್ಡ ಬಂಡಿ ಇಟ್ಕೊಂಡು ಹದಿನೈದು ಇಪ್ಪತ್ತು ಬೇಯುವಂಥ ಬಂಡಿ ಆಗಿರ್ತು. ನಾ ಇಲ್ಲಿ ಮೊನ್ನೆ ನುಗ್ಲುಣ್ವೆ ಹಬ್ಬಕ್ಕೆ ಮಾಡಿದ್ನಾ ನೋಡಿ, ಇದು ಸುಟ್ಟೆವನ್ ಕೊಚ್ಚು ಹೊಳ್ತ ಇದಕ್ಕೆ ಚಕ್ಲಿ ತಾಳ್ಸಲ್ ರಾಶಿ ಚಲೋ ಆಗ್ತು ಇದು ಹಿಂದೆ ಮುಂದೆ ಮಾಡಲೆ. ಹಾಗೆ ಎಣ್ಣೆ ಬಸಿಯಲು ಚಲೋ ಆಗ್ತು ಚಕ್ಲಿ ಇಟ್ಕೊಂಡು. ಸಾಮಾನ್ಯವಾಗಿ ಹಳ್ಳಿ ಮನೆಯಲ್ಲೆಲ್ಲ ಇದು ಇದ್ದೇ ಇರ್ತು, ವಡೆ ಮಾಡಲೆಲ್ಲ ರಾಶಿ ಚಲೋ ಆಗ್ತು. ನೋಡಿ ಇಲ್ಲಿ ಎಷ್ಟು ಬೆಳ್ಳಗಿದ್ದು ಈಗಲೇ ನೋಡಿ ಶಬ್ದ ಅಡಗೋತು. ಆ ಗುಳ್ಳೆ ಗುಳ್ಳೆ ಬಪ್ಪದೆಲ್ಲ ಹೋತು ಅಂದರೆ ಚಕ್ಲಿ ಬೆಂಜು ಹೇಳೆ ಅರ್ಥ. ನೋಡಿ ಎಷ್ಟು ಬೆಳ್ಳಗಾಗಿ ಏನು ಚಲೋ ಇರ್ತು ಅಂದರೆ ಚಕ್ಲಿ ಭಾರಿ ಚಲೋ ಆಗ್ತು. ನಿಂಗನೂ ಒಂದ್ಸಲ ಮಾಡಿ ಹೆಂಗಾಜು ಹೇಳಿ ಹೇಳಿ. ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ. ನೋಡಿ ಎಷ್ಟು ಚಲೋ ಆಜು ಅಂದರೆ ಚಕ್ಲಿ ರಾಶಿ ಮಸ್ತಾಜು. ನನ್ನ ಮಕ್ಕಳಿಗಂತೂ ರಾಶಿ ಇಷ್ಟ.
ಒಳ್ಳೆ ಗರಿ ಗರಿನೂ ಇರ್ತು, ಪೊಳ್ಳಿರ್ತು ಒಳಗೆ. ನೋಡಿ, ಇದು ನಮ್ಮಲ್ಲಿ ಸ್ವಲ್ಪ ಹೊಂಬಲೆ ಚಕ್ಲಿ ತೆಗಿಯೋ ಒಳ್ತ ಅಂದರೆ ಒಂದೆರಡು ನಿಮಿಷ ಬಂಡಿಗೆ ಹಾಕಿ ಹಾಗೆ ತಿರ್ಗಾ ಮುರ್ಗಾ ಮಾಡಿ ಇಟ್ಬಿಟ್ರೆ, ತೆಗೆದ್ಬಿಟ್ರೆ ಅದು ಬಿಸಿ ಬಿಸಿ ಇದ್ದಾಗ ತಿಂಬಲು ಚಲೋ ಆಗ್ತು. ನೋಡಿ ಇಲ್ಲಿ ಚಕ್ಲಿ ಎಷ್ಟು ಪೊಳ್ಳು ಬಿಟ್ಟು ಎಷ್ಟು ಚಲೋ ಆ ಜೋಳ ತೋರಿಸ್ತಾ ಇದ್ದೆ ನೋಡಿ. ಮುಂಚೆ ನಂಗೆ ಅಕ್ಕಿ ಹೊರದಿದ್ದು ಹೆಚ್ಚು ಕಡಿಮೆ ಆತನ, ಆ ಅಕ್ಕಿ ಬತ್ತಿತ್ತನ ಈ ಅಕ್ಕಿ ಬತ್ತಿತ್ತನ ಹೇಳೋದೆಲ್ಲ ಈಗ ಸ್ವಲ್ಪ ಕಡಿಮೆನೇ ಇಲ್ಲಿ. ಹಾಗಾಗಿ ಇದು ಒಂದು ನಾಲ್ಕೈದು ಪ್ಯಾಕೆಟ್ ತಂದು ಇಟ್ಕೊಂಬಿಟ್ರೆ ನಮಗೆ ಯಾವಾಗ ಬೇಕು ಆವಾಗ ಮಾಡ್ಕೊಂಬಲಾಗ್ತು ಹೇಳಿ. ಅಲ್ಲಿಗೆ ಒಂದು ಲೋಟ ಹಿಟ್ಟಿನ ಬೇಕಾದ್ರೂ ಮಾಡ್ಕೊಳ್ಳಲಕ್ಕು, ಒಂದು ಲೋಟ ಹಿಟ್ಟಿಗೆ ಒಂದು ಲೋಟ ನೀರು ಹಾಕ್ಯಂಡ್ರತ್ತು ಅಷ್ಟೇ. ಅಡ್ಡಿಲ್ಲ. ನಿಂಗೆ ಇಷ್ಟೊತ್ತಕನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದ. ಸಪೋರ್ಟ್ ಹೀಗೆ ಇರಲಿ.